ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಇದೊಂದು ಐತಿಹಾಸಿಕ ದಿನ.
ನಾವು ಶುಭಪ್ರದವಾದಂತಹ ವಸ್ತುಗಳನ್ನ ತೆಗೆದುಕೊಂಡು ಹೋಗಿ
ಹೋದಾಗ ನೀವ್ ಹೇಳಿದ್ರಿ, ದೇವಸ್ಥಾನಕ್ಕೆ ಹೋಗುವಾಗ ಕಾಲಿ ಕೈಲಿ ಹೋಗ್ಬಾರ್ದು ಅಂತ. ಹಂಸ ತಗೊಂಡು ಹೋಗ್ತೀವಿ, ಹೂ ತಗೊಂಡು ಹೋಗ್ತೀವಿ, ಚಾಮುಂಡಿ ತಾಯಿ ದರ್ಶನ ಅಂತಂದಾಗ.
ಇವತ್ತು ಇತಿಹಾಸ ಇತಿಹಾಸದಲ್ಲೇ ಒಂದು ಮಹಾನ್ ದಿನ ಅಂತ ಹೇಳ್ಬೋದು ನಾವು. ಐನೂರು ವರ್ಷಗಳ ಕಾಯುವಿಕೆ, ನಮ್ಮ ಹಿಂದೂಗಳು, ಕೋಟ್ಯಾಂತರ ಜನ ಹಿಂದೂಗಳು ಐನೂರು ವರ್ಷ ಕಾಯಬೇಕಾಗಿತ್ತು ಈ ದಿನಕ್ಕೆ, ಈ ಒಂದು ಸುವರ್ಣ ದಿನಕ್ಕೆ ಐನೂರು ವರ್ಷ ಕಾದು ಇವತ್ತು ನಮ್ಮ ಶ್ರೀರಾಮಚಂದ್ರ ಪ್ರಭು ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ, ತವರೂರಾದಂಥ ಅಯೋಧ್ಯೆಯಲ್ಲಿ ಇವತ್ತು ಪ್ರತಿಷ್ಠಾಪನೆ ಆಗ್ತಾ ಇದೆ, ಪ್ರಾಣ ಪ್ರತಿಷ್ಠೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇಡೀ ಭಾರತಾದ್ಯಂತ ಇದೇ ರೀತಿ ಜನರು ಎಲ್ಲರೂ ಇದೇ ರೀತಿ ಎಲ್ಲ ಗಲ್ಲಿ ಗಲ್ಲಿಯಲ್ಲೂ, ಬೀದಿ ಬೀದಿಯಲ್ಲೂ, ಎಲ್ಲ ಊರುಗಳಲ್ಲೂ ಮಾಡ್ತಾ ಇದ್ದಾರೆ. ಅದೇ ಥರ ನಾವು ನಮ್ಮ ಈ ಭಾಗದಲ್ಲಿ ಒನ್ ನೈಂಟಿ ಒನ್ ಸಿಂಗಸಂದ್ರ ವಾರ್ಡ್ನ ಈ ಭಾಗದಲ್ಲಿ ನಾವೆಲ್ಲರೂ ಸೇರಿ, ಮುಖಂಡರು, ಭಕ್ತಾದಿಗಳು ಎಲ್ಲರೂ ಸೇರಿ ಸಾವಿರಾರು ಜನ ಸಂಖ್ಯೆಯಲ್ಲಿ ಇಲ್ಲಿ ನಾವು ವೀಕ್ಷಣೆ ಮಾಡ್ತಾ ಇದ್ದೀವಿ. ಏನು ನಮ್ಮ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆ ನಡೀತಾ ಇದೆ. ಆ ಸಂದರ್ಭದಲ್ಲಿ ಅಂಥ ಒಂದು ಶ್ರೇಷ್ಠ ಒಂದು ಸಮಯವನ್ನು ನಾವು ಇಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀವಿ. ಇವತ್ತು ದಿನ ಈ ನಮ್ಮ ವಾರ್ಡಲ್ಲಿ ಎಲ್ಲರೂ ಸಾವಿರಾರು ಜನ ಬೈಕ್ ರ್ಯಾಲಿ ಮುಖಾಂತರ ಬಂದು ಎಲ್ಲರೂ ಇಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀವಿ. ಇವತ್ತು ಅನ್ನದಾನ ಬೆಳಗ್ಗೆಯಿಂದ ಸಂಜೆವರೆಗೂ ಅನ್ನದಾನ ಇರುತ್ತೆ. ಪಾನಕ ನೀರು ಮಜ್ಜಿಗೆ ಅರೇಂಜ್ ಮಾಡಿದ್ದೀವಿ. ಜನ ಏನು ಶ್ರೀರಾಮಚಂದ್ರನ ಒಂದು ಒಂದು ಅದು ಪುಣ್ಯ ಒಂದು ಎಲ್ರಿಗೂ ಬರಲಿ ಅಂತ ಲಡ್ಡು ವಿತರಣೆ, ಸ್ವೀಟ್ ವಿತರಣೆ ಎಲ್ಲನೂ ಇಲ್ಲಿ ಈ ಭಾಗದಲ್ಲಿ ನಾವು ಮಾಡ್ತಾ ಇದ್ದೀವಿ. ಆ ಶ್ರೀರಾಮಚಂದ್ರನ ಪ್ರಭುಗೆ ನಾವು ಇಷ್ಟು ದಿನ ಕಾದು ಒಳ್ಳೆಯ ಒಂದು ಸಂದರ್ಭ ಇದು ಅಂತ ಹೇಳ್ಬೋದು ನಾವು.
ನಮಗೆ ಇಂಥ ಸಂದರ್ಭ ಬಂದಿದೆ ಅಂದರೆ ನಾವು ಎಷ್ಟು ಜನ್ಮ ಎತ್ತಿದ್ರೂ ಇಂಥ ಸಂದರ್ಭ ಸಿಕ್ಕಲ್ಲ. ನಮ್ಮ ವಾರ್ಡಲ್ಲಿ ಎಲ್ಲರೂ ಬೀದಿ ಬೀದಿಯಲ್ಲೂ ರಾಮನ ಪ್ರತಿ ರಾಮನ ಪ್ರತಿಷ್ಠೆ ಮಾಡ್ತಾ ಇರೋದು, ಅಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿರೋದಕ್ಕೆ ತುಂಬ ಸಂತೋಷಪಟ್ಟು ಎಲ್ಲ ಬೀದಿ ಬೀದಿಗಳಲ್ಲೂ ಪೂಜೆಗಳನ್ನ ಇಟ್ಕೊಂಡು ಅನ್ನದಾನ ಮತ್ತು ಪಾನಕ ನೀರು ಮಜ್ಜಿಗೆ ಮತ್ತು ಎಲ್ಲ ಎಲ್ಲರೂ ಮಾಡ್ತಿದ್ದಾರೆ. ತುಂಬ ಸಂತೋಷ ಆಗಿದೆ. ಇಂಥ ಸಂದರ್ಭ ನಮಗೆ ಸಿಕ್ಕಿದೆ ಅಂದರೆ ನಾವು ಎಷ್ಟು ಜನ್ಮ ಎತ್ತಿದ್ರೂ ನಮಗೆ ಇಂಥ ಸಂದರ್ಭ ಸಿಕ್ಕಲ್ಲ ಅಂತ ತುಂಬ ಸಂತೋಷ ಆಗ್ತಿದೆ. ನಮ್ಮ ಜನ್ಮ ಸಾರ್ಥಕ ಆಯಿತು ಇವತ್ತು ಅಂತ ಅನ್ಕೊತೀವಿ.
मर्यादा पुरुषोत्तम श्री रामचंद्र भगवान के आज प्राण प्रतिष्ठा के लिए हम सब हिंदू भाई एक एक गुट हो गए। आप सबका दिल से हार्दिक स्वागत करते हैं यहाँ पे पधारे हुए सभी मेहमानों का। और आज अपने पाँच सौ साल पुराना इतिहास आज कहने का मतलब हिंदू भाइयों ने रच लिया है और आप लोग सब सब मिलकर हिंदू एक ही नारा, एक ही नाम, जय श्री राम, जय श्री राम।
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.